ನೀವು ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ, ದಟ್ಟಣೆಯನ್ನು ನ್ಯಾವಿಗೇಟ್ ಮಾಡುವುದು, ವೇಳಾಪಟ್ಟಿಯಂತೆ ಇರುವುದು ಮತ್ತು ಎಲ್ಲವೂ ಸುಗಮವಾಗಿ ನಡೆಯುವುದನ್ನು ಖಚಿತಪಡಿಸಿಕೊಳ್ಳುವುದು. ಏನೇ ಇರಲಿ, ನಿಮ್ಮ ಜವಾಬ್ದಾರಿಗಳನ್ನು ನೀವು ನೋಡಿಕೊಳ್ಳುತ್ತೀರಿ. ಆದರೆ ಆರೋಗ್ಯ ಸಮಸ್ಯೆಗಳು ಬಂದಾಗ ಅದು ಜೀವನದ ಸಮತೋಲನವನ್ನು ಕಳೆದುಕೊಳ್ಳಬಹುದು. ಕೆಲಸದ ಕೊರತೆ ಮತ್ತು ವೈದ್ಯಕೀಯ ವೆಚ್ಚಗಳ ನಿರ್ವಹಣೆಯ ನಡುವೆ ಇದು ಅಗಾಧವಾಗಿರಬಹುದು. ವಿಶೇಷವಾಗಿ ನೀವು ಉತ್ತಮಗೊಳ್ಳುವುದರ ಮೇಲೆ ಗಮನ ಕೇಂದ್ರೀಕರಿಸಲು ಬಯಸುವ ಸಮಯದಲ್ಲಿ. ಆರೋಗ್ಯದ ವೆಚ್ಚಗಳು ಹೆಚ್ಚಾಗುತ್ತಿವೆ ಮತ್ತು ನಿಮ್ಮ ವಿಮೆಯು ಪ್ರಮುಖ ಬೆಂಬಲವನ್ನು ನೀಡುತ್ತದೆಯಾದರೂ ಮಿತಿಗಳಿವೆ. ಅನೇಕ ಯೋಜನೆಗಳು ಆಸ್ಪತ್ರೆಯಲ್ಲಿ ಸೀಮಿತ ಮೊತ್ತದವರೆಗೆ ಮಾತ್ರ ಉಳಿಯುತ್ತವೆ. ಇದು ಹೆಚ್ಚಿನ ಖಾಸಗಿ ಆಸ್ಪತ್ರೆಗಳಲ್ಲಿ ಸಾಕಾಗುವುದಿಲ್ಲ. ಪರೀಕ್ಷೆಗಳು, ಚುಚ್ಚುಮದ್ದುಗಳು ಮತ್ತು ಔಷಧಿಗಳಂತಹ ವಿಷಯಗಳು ಸಾಮಾನ್ಯವಾಗಿ ಸಂಪೂರ್ಣವಾಗಿ ಒಳಗೊಳ್ಳುವುದಿಲ್ಲ. ಇದರರ್ಥ ಅನೇಕ ಜನರು ಇನ್ನೂ ತಮ್ಮ ಸ್ವಂತ ಜೇಬಿನಿಂದ 10,000 ಅಥವಾ ಅದಕ್ಕಿಂತ ಹೆಚ್ಚು ಖರ್ಚು ಮಾಡುತ್ತಾರೆ. ಕನಿಷ್ಠ ಸಮಯದಲ್ಲಿ ಅವರು ಅದನ್ನು ನಿರೀಕ್ಷಿಸುತ್ತಾರೆ. ಇಲ್ಲಿಯೇ Medfin ಸಹಾಯ ಮಾಡುತ್ತದೆ. ಗುಣಮಟ್ಟದ ಚಿಕಿತ್ಸೆಯನ್ನು ಹೆಚ್ಚು ಕೈಗೆಟುಕುವಂತೆ ಮತ್ತು ಸುಲಭವಾಗಿ ಲಭ್ಯವಾಗುವಂತೆ ಮಾಡಲು ನಾವು ನಿಮ್ಮ ಅಸ್ತಿತ್ವದಲ್ಲಿರುವ ವಿಮೆಯೊಂದಿಗೆ ಕೆಲಸ ಮಾಡುತ್ತೇವೆ. ಉತ್ತಮ ವೈದ್ಯರನ್ನು ಸಂಪರ್ಕಿಸಿ, ಸುಲಭವಾದ ಅಪಾಯಿಂಟ್ಮೆಂಟ್ ಬುಕಿಂಗ್ ಮತ್ತು ಉಚಿತ ಕೊಠಡಿ ನವೀಕರಣಗಳನ್ನು ಸಹ ಪಡೆಯಿರಿ. ಮೆಡ್ಫಿನ್ನೊಂದಿಗೆ ಶಸ್ತ್ರಚಿಕಿತ್ಸೆಗೆ ಮುಂಚಿನ ಪರೀಕ್ಷೆಗಳು ನಿಮ್ಮ ವಿಮೆಯ ವ್ಯಾಪ್ತಿಗೆ ಬರುತ್ತವೆ, ಯಾವುದೇ ಹೆಚ್ಚುವರಿ ಶುಲ್ಕಗಳಿಲ್ಲ. ಒಂದು ಉತ್ತಮ ರೂಮ್ ಬಯಕೆ ಸುಧಾರಿಸಲು ನಾವು ನಿಮಗೆ ಸಹಾಯ ಮಾಡುತ್ತೇವೆ. ನಿಮ್ಮ ಬಿಲ್ ನಿಮ್ಮ ವಿಮೆಯನ್ನು ಮೀರಿದರೆ ನಿಮ್ಮ ವೆಚ್ಚವನ್ನು 30,000ವರೆಗೆ ಕಡಿಮೆ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಹೆಚ್ಚುವರಿಯಾಗಿ ನೀವು 50% ಆಫ್ ಡಾಕ್ಟರ್ ಭೇಟಿಗಳನ್ನು ಪಡೆಯುತ್ತೀರಿ, 30% ರಿಯಾಯಿತಿ ಎಂದರು. ಔಷಧಿಗಳ ಮೇಲೆ 15% ರಿಯಾಯಿತಿ, ನಿಮಗಾಗಿ ಮಾತ್ರವಲ್ಲ, ನಿಮ್ಮ ಇಡೀ ಕುಟುಂಬಕ್ಕಾಗಿ. ಬೆಂಗಳೂರಿನಾದ್ಯಂತ ಐದು ಆಸ್ಪತ್ರೆಗಳೊಂದಿಗೆ ನಾವು ಆರೋಗ್ಯ ಸೇವೆಯನ್ನು ಸುಲಭ ಮತ್ತು ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತೇವೆ. ಸಂಪೂರ್ಣವಾಗಿ ಸಜ್ಜುಗೊಂಡ ಉತ್ತಮ ಸಿಬ್ಬಂದಿಯನ್ನು ಹೊಂದಿದ್ದು, ನೀವು ಶೀಘ್ರವಾಗಿ ಚೇತರಿಸಿಕೊಳ್ಳಲು ಸಹಾಯ ಮಾಡಲು ಸಿದ್ಧರಾಗಿದ್ದೀರಿ. ಮತ್ತು ಹೆಚ್ಚುವರಿ ಮನಸ್ಸಿನ ಶಾಂತಿಗಾಗಿ ನಾವು ವೈದ್ಯಕೀಯ ಬಿಲ್ಗಳ ಮೇಲೆ 0% ವಿಮೆಯನ್ನು ನೀಡುತ್ತೇವೆ. ಆದ್ದರಿಂದ ನಿಮ್ಮ ಆರೋಗ್ಯವು ಆರ್ಥಿಕ ಹೊರೆಯಾಗುವುದಿಲ್ಲ. ನೀವು ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ. ನೀವು ಚಿಕಿತ್ಸೆಯಲ್ಲಿ ಎಲ್ಲವನ್ನೂ ಖರ್ಚು ಮಾಡಬೇಡಿ ಎಂದು ಖಚಿತಪಡಿಸಿಕೊಳ್ಳೋಣ. ನಿಮ್ಮ ವಿಮೆಯು ಮೆಡ್ಫಿನ್ನೊಂದಿಗೆ ಮುಂದುವರೆಯಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಕೈಗೆಟುಕುವ ಗುಣಮಟ್ಟದ ಆರೈಕೆ. ಪ್ರಾರಂಭಿಸಲು ನಮಗೆ ವಾಟ್ಸಾಪ್ನಲ್ಲಿ ಸಂದೇಶ ಕಳುಹಿಸಿ.